ಇಲ್ಲ ನಾನು ಇಲ್ಲೇ ಅಲ್ವೇ? ಯಾರು ಇದ್ರೆ ಇವ್ರು ಸೇರಿಸಿ ಕೊಟ್ಬಿಡೋದ ಏಳು ಹನ್ನೆರಡು ರಂಗೆ ಬೇಕಾರೆ ಸುಮಾರವೆ ನನ್ನ ಹೂವೆ ನಿಮ್ಮ ತಗೊಂಡಿರವೆ. ನಿಮ್ಮ ಹಸು ಒಂದು ಕೊಡಬೇಕು, ನಾನು ತುಂಬಿಸು ತಗೋಬೇಕು, ಡ್ರೈವರ್ಗೆಲ್ಲ ಕೊಡಬೇಕು. ಸುಮ್ಕೆ.
ಪ್ರಿಯ ವೀಕ್ಷಕರೇ, Alemari manasu motivation YouTube Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಇಲ್ಲಿ ನೀವು ಚಿತ್ರದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಚಿಕ್ಕದೊಡ್ಡಿ ಗ್ರಾಮದ ರೈತರು. ಇವರು ನೋಡೋಕ್ಕೆ ವಾಮನ ರೂಪಿಯಂಗೆ ಕಂಡ್ರೂ ಕೂಡ ಸಾಧನೆಯಲ್ಲಿ ತ್ರಿವಿಕ್ರಮನ ರೂಪ. ಅಷ್ಟು ಸಾಧನೆ ಮಾಡಿದರೆ ರಾಜ್ಯ ಪ್ರಶಸ್ತಿ ಬಂದಿದೆ. ರಾಜ್ಯದ ಕೃಷಿ ಪಂಡಿತ್ ಪ್ರಶಸ್ತಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಕೂಡ ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಸಿರಿಧಾನ್ಯಗಳನ್ನ ಉತ್ಪಾದನೆ ಮಾಡ್ತಾರೆ, ಬೆಳೀತಾರೆ, ಹೊರ ರಾಜ್ಯಗಳಿಗೆ ಕಳಿಸ್ಕೊಡ್ತಾರೆ. ದೇಶಿ ತಳಿಗಳನ್ನ ಸಂರಕ್ಷಣೆ ಬಗ್ಗೆ, ಬೀಜ ಸಂರಕ್ಷಣೆ ಬಗ್ಗೆ ಭಾಳ ಆಸಕ್ತಿಯುತವಾಗಿ ಆ ದಿಕ್ಕಿನಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮತ್ತು ಇವರು ಕೆಲವು ಅಕ್ಕಿಗಳು, ವಿಶೇಷ ತಳಿಗಳು, ಕಪ್ಪು ಕೆಂಪು ಈ ತಳಿಗಳು ನಾವು ನೋಡೇ ಇಲ್ಲ ಬಿಡಿ ಅಂಥದನ್ನೆಲ್ಲ ಇವರು ತರಿಸಿ ಹೊರ ರಾಜ್ಯದ ಗ್ರಾಹಕ ಗ್ರಾಹಕರಿಗೂ ಕೊಡ್ತಾ ಇದ್ದಾರೆ. ಇವರ ಗ್ರಾಹಕರು ಬರೀ ಕರ್ನಾಟಕ ಮಾತ್ರ ಅಲ್ಲ, ಹೊರಗಡೆನೂ ಇದ್ದಾರೆ. ಇಂಥ ರೈತನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಆ ರತ್ನಚುಡಿ, ಸೇಲಂ ಸಣ್ಣ, ಗನ್ಸಾಲೆ ಒಂದ್ ಮೂರ್ನಾಲ್ಕು ತಳಿಗಳು ಆಯ್ ಆಯ್ಕೆ ಮಾಡ್ಕಂಡೆ. ಆಮೇಲೆ ನಮ್ಮ ಇಪ್ಪತ್ತು ಗುಂಟೆ ಪ್ರದೇಶ ತಳಿ ಬೆಳೆಸ್ಕೊಂಡು ಹೋದೆ. ಅದನ್ನೇ ಇನ್ನು ಮುಂದ್ ಮುಂದಕ್ಕೆ ಹೆಚ್ಚಾಗಿ ಒಂದ ಅರವತ್ತರಿಂದ ಎಪ್ಪತ್ತು ತಳಿಗಳ ಪ್ರತಿ ವರ್ಷದ್ವೆ ಒಂದ್ ನಾಲ್ಕು ಎಕರೆ ಐದು ಎಕರೆ ಹಾಕೊಂಡು ಒಂದ್ ಹದಿನಾರು ಹದಿನೇಳು ಎಕರೆಗೆ ಆ ದೇಸಿ ತಳಿನೇ, ನೈಸರ್ಗಿಕ ತಳಿ ನಮ್ಮ ಹವಾಗುಣಕ್ಕೆ ಹೊಂದ್ಕೊರಂಗೆ ಯಾವುದೇ ರೋಗ ರುಜಿನಗಳು ಬಾಧೆ ತುತ್ತಾದಂಗೆ ಬೆಳೀತಾ ಬಂದೆ. ಎಲ್ಲಾ ತಳಿಗಳನ್ನು ಯಾವುದೇ ರೋಗ ರುಜಿನಗೂ ತುತ್ತಾಗದಂಗೆ ಚೆನ್ನಾಗೂ ಬಂದು ಅದು ಹಂತ ಹಂತವಾಗಿ ನಮ್ಗೆ ಮಾರ್ಕೆಟ್ ಸಿಕ್ತು. ಬೇರೆ ರೈತರಿಗೂ ಸುಧಾ ಬೀಜ ಬೀಜೋಪಚಾರ ಕೊಡ್ತಾ ಇದ್ದೀನಿ. ಅದು ಹೊರಗಡೆ ಬೇರೆ ರಾಜ್ಯಕ್ಕೆ ಬೇರೆ ದೇಶಕ್ಕೆಲ್ಲ ಎಕ್ಸ್ಪೋರ್ಟ್ ಅಲ್ವೇ ನಾನು ಅದ ಬೀಜ ಕಳಿಸ್ತಾ ಇದ್ದೀನಿ. ಅದು ಪೌಷ್ಟಿಕಾಂಶ ಒಳ್ಳೆಯವರು ದೆಸೆಯಿಂದ ಈ ರಕ್ತ ಚೂಡಿ, ದೊಡ್ಡ ಬೈರ್ನಲ್ಲು, ಈ ಗನ್ಸಾಲೆ ಅವೆಲ್ಲ ಜಾಸ್ತಿ ಬಿರಿಯಾನಿಗೆ ಸೆಂಟೆಡ್ ರೈಸ್ ಉಪಯೋಗಿಸ್ತಾರೆ. ಈ ಬರ್ಮಾ ಬ್ಲ್ಯಾಕು ಔಷಧಿ ರೂಪದಲ್ಲಿ ದೊಡ್ಡ ಬೈರ್ನಲ್ಲೂ ಡಯಾಬಿಟಿಸ್ ಅಕ್ಕಿ ಅಂದ್ಬಿಟ್ಟು ಎಲ್ಲ ಉಪಯೋಗಿಸೋದ್ ದಾಸೆಯಿಂದ ಅವಕ್ಕೆ ಒಳ್ಳೊಳ್ಳೆ ಮಾರುಕಟ್ಟೆ ಇದೆ. ಇವತ್ತಿನ ರೈತ ಏನೇ ಅಲ್ಪ ಸ್ವಲ್ಪ ಜಮೀನ್ ಇದ್ರು ನೈಸರ್ಗಿಕ ತಳಿ ಅದ ಬರೀ ಬಿತ್ತೆ ರೂಪದಲ್ಲಿ ಇಲ್ಲ ತಿನ್ನೋ ರೂಪದಲ್ಲೂ ಮ- ಮಾರಾಟ ಮಾಡ್ಕೊಂಡು ಹೋದ್ರೆ ನಿಜವಾದ ರೈತ ಯಾವುದೇ ಕಡಿಮೆ ಖರ್ಚಲ್ಲಿ ಹೆಚ್ಚು ಆದಾಯ ಮಾಡ್ಬೋದು. ಆಮೇಲೆ ಇನ್ನು ಅದ್ರ ಜೊತೆಗೆ ಇನ್ನುವೇ ಈ ಬರಗಾಲದಲ್ಲಿ ಬೆಳೆಯುವಂತವ ಸಿರಿಧಾನ್ಯಗಳನ್ನು ಬೆಳೆಸ್ಕೊತಾ ಇದ್ದೀನಿ. ಕೊರ್ಲೆ, ಸಾಮೆ, ನವಣೆ. ಇಲ್ಲೇ ಹತ್ರದಲ್ಲಿ ಒಂದು ಒಂದ್ ನಾಲ್ಕೈದು ಕಿಲೋಮೀಟರ್ದಲ್ಲಿ ಒಂದು ಮಿಲ್ ಐತೆ, ಮಿಲೆಟ್ಸ್ ಮಿಲ್ಲು. ಅಲ್ಲೆಲ್ಲಾನೇ ಪ್ರೊಸೆಸಿಂಗ್ ಮಾಡ್ಕೊಂಡು ಮಾರಾಟ ಮಾಡ್ತಾ ಇದ್ದೀನಿ, ಬೀಜನೂ ಕಳಿಸ್ತಾ ಇದ್ದೀನಿ. ಆ ಜೊತೆಗೆ ದ್ವಿದಳ ಧಾನ್ಯ ಅಂದ್ರೆ ಉದ್ದು, ಹೆಸರು, ಎಳ್ಳು ಇವೆಲ್ಲ ಮಾರ್ ನಾನೇ ಬಿತ್ತನೆ ಮಾಡ್ಕೊಂಡು ಬಿತ್ತಿದ್ದು ಮಾರ್ಕೆಟ್ ಮಾಡ್ಕೊಂಡು ಮಾರ್ಕೆಟ್ ಮಾಡ್ತಾ ಇದ್ದೀನಿ. ಆಮೇಲೆ ಜೊತೆಗೆ ಸ್ವಲ್ಪ ಅಲ್ಪ ಸ್ವಲ್ಪ ಕಬ್ಬನ್ನು ಬೆಳೆದು ನೈಸರ್ಗಿಕ ಬೆಲ್ಲನೂ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಇವತ್ತೊಂದು ದಿವಸ ಈ ವಿಪರೀತ ಬರ ಬಂದು ಎಲ್ಲ ಅಕ್ಕಪಕ್ಕದವೆಲ್ಲ ಬೆಳೆ ಎಲ್ಲ ಸುಟ್ಟೋದ್ರು ನಾವು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ naisargikakrushi ಮಾಡ್ತಿರೋದಕ್ಕೆ ನಿಜವಾಗ್ಲೂ ನಮ್ಮ ಈಗೂ ಯಾವುದೇ ಒಂದ್ ಗಿಡ ಒಂದ್ ಬೆಳೆ ಬಾಡಿಲ್ಲ. ಈಗೂ ಹಸುರಿಂದ ಕಂಗೊಳಿಸ್ತಾ ಇದ್ದೇವೆ. ಎಲ್ಲಾ ಅಕ್ಕಪಕ್ಕ ಜಮೀನರೆಲ್ಲ ಬಂದು ಕಣ್ಣು ಬೆರಗಾಯ್ತಾರೆ, ನಮ್ಮವೆಲ್ಲ ಈ ತರ ಆಗಿದ್ದಾವೆ, ನಿಮ್ಮ ಮಾತ್ರ ಯಾಕೆ ಹಿಂಗಾಗಿಲ್ಲ ಅಂತ. ಈಗೂ ಬೇರೆ ಊರಿಂದೆಲ್ಲ ಬೇರೆ ರಾಜ್ಯದಿಂದ ಜನ ಬಂದು ಭೇಟಿ ಕೊಡ್ತದೆ ಅವ್ರೆ. ಇದುವರೆಗೂ ಯಾವುದೇ ಬೋರ್ವೆಲ್ ತಗುಸ್ದಂಗೆ ಇರೋ ನೀರಲ್ಲಿ ಅಲ್ಪ ಸ್ವಲ್ಪ ನೀರಲ್ಲಿ ನೈಸರ್ಗಿಕ ತೊಡಸ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಾನು ಒಬ್ಬ ರೈತ ಅಂತ ಹೇಳ್ಕರಕ್ಕೆ ಹೆಮ್ಮೆ ಪಡ್ತಿದ್ವಿ. ಇತಿಹಾಸದಲ್ಲೇ ಬರ ಬಂದ್ರು ನಮ್ಮ ಗಿಡಕ್ಕೆ ಇದುವರೆಗೂ ಯಾವುದೇ ತೊಂದರೆ ಆಗಿಲ್ಲ. ಇನ್ನೂ ಹೆಚ್ಚು ಹೆಚ್ಚಾಗಿ ಮಾಡಬೇಕು ಅಂತ ಪರಿಕರ ಮಾಡ್ತಾ ಇದ್ದೀನಿ. ಈಗ ನಾವೇ ಮೆಥಡಲ್ಲಿ ಈಗ ಇಂಗು ಗುಂಡಿಗಳು, ಅದೇ ಬೋರ್ವೆಲ್ಗೆ ಅದು ಪುನಃ ರೀಚಾರ್ಜ್ ಆಗೋದು, ಆ ಬದುಗಳೆಲ್ಲ ಗಿಡ ನೆಡೋದು, ಆಮೇಲೆ ಸಮಗ್ರ ಕೃಷಿ ಮಾಡೋದು, ಸ್ವಲ್ಪ ಆ ತೆಂಗು ಮಧ್ಯ ಸ್ವಲ್ಪ ಅಡಿಕೆ, ಬಾಳೆ ಸಾಲು, ಆ ಯಾವ್ದಾರ ಹಣ್ಣು ಗಿಡಗಳು, ಬಟರ್ ಫ್ರೂಟು, ಪಪ್ಪಾಯಿ, ಇವು ಮೆಣಸುಗಳು ಇವೆಲ್ಲ ಹಬ್ಸೋದು. ಜೊತೆಯಲ್ಲಿ ಒಂದೇ ಒಂದೇ ಆದಾಯ ಕಂಡ್ಕೊಬಾರ್ದು, ಎಲ್ಲದ್ರಿಂದನೂ ಒಂದು ಇದು ಅಂದ್ರೆ ಒಂದಾರ ಆಗಲಿ ಅಂದ್ಬಿಟ್ಟು ಸಮಗ್ರ ಕೃಷಿ ಪದ್ಧತಿಲಿ ಸ್ವಲ್ಪ ಹಸು ಸಾಕಣೆ, ಕೋಳಿ, ಈ ಜೊತೆಗೆಲ್ಲ ಬಿತ್ತನೆ ಬೀಜ ಮಾರಾಟ ಮಾಡೋದು, ಆಮೇಲೆ ಬೇರೆ ಕಡೆ ಎಲ್ಲ ಮಾರ್ಕೆಟ್ ಮಾಡೋದು ಮಾಡಿ ಎಲ್ಲ ಮೇಳದಲ್ಲೂ ಭಾಗವಹಿಸಿ ಬೇರೆ ರೈತರಿಗೂ ಈ ಥರದ ಮಾಹಿತಿ ಕೊಟ್ಟು ಯಾರಿಗೆ ಬಿತ್ತನೆ ಬೀಜ ಬೇಕಾದರೂ ನಾನೇ ಕೊಡ್ತೀನಿ, ಅವ್ರ ಹತ್ರ ಒಳ್ಳೆ ಧಾರಣೆಗೂ ತಗೋತಾ ಇದ್ದೀನಿ. ಇವಾಗ ಸುಮಾರು ಜನ ರೈತರಿಗೆ ಕೆಂಪು ಸಣ್ಣ, ಗಂಧಸಾಲೆ, ದೊಡ್ಡ ಬೈರ್ನಲ್ಲೂ ಬರ್ಮ ಬ್ಲಾಕೆ ಎಲ್ಲ ಕೊಟ್ಟಿದೆ. ಈಗ ಐದು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಆರು ಸಾವಿರ ರೂಪಾಯಿ ನಂಗೆ ಯಾವುದೇ ಸರ್ಕಾರನೂ ಅಷ್ಟು ಬೆಂಬಲ.
ಈಗ ನೀವ್ ಹೇಳ್ದ ನೀವ್ ಹೇಳ್ದಂತ ಆ ಹೆಸರುಗಳೆಲ್ಲ ಅಕ್ಕಿನ ಸರ್ ಇವು?
ಹಾ, ಅಕ್ಕಿ ಅಕ್ಕಿ ಭತ್ತದ ತಳಿಗಳು.
ಭತ್ತದ ತಳಿಗಳು.
ಹಾ, ಯಾರೇ ಒಬ್ಬ ಸರ್ಕಾರ ಮ ಅಷ್ಟೊಂದು ರೈತ ಕೊಟ್ಟು ತಕರದೇ ಹೋದ್ರು ನಾನೊಬ್ಬ ಸಾಮಾನ್ಯ ರೈತ ಆಗಿ ಬೇರೆ ರೈತರ ಹತ್ರ ನಾವು ಕೊಟ್ಟಿರೋ ಭತ್ತಗಳ ಐದು ಆರು ಸಾವಿರ ರೂಪಾಯಿ ಕ್ವಿಂಟಲ್ಗೆ ಕೊಟ್ಟು ಖರೀದಿ ಮಾಡ್ತಾ ಇದ್ದೀವಿ.
ಹಾ ನೀವೇ ಮಾಡ್ತಾ ಇದ್ದೀರಿ.
ಹಾ, ಬೇರೆ ರೈತರು
ನೀವಿಲ್ಲಿ ಐದು ಆರು ಸಾವಿರ ಕೊಟ್ಟು ತಗೊಂಡು ಯಾರಿಗೆ ಕಳಿಸ್ತೀರಿ ಸರ್ ಇದು?
ಅದೇ ಬೇರೆ ಕಡೆ ಹೋಯ್ತದೆ, ಬೇರೆ ರಾಜ್ಯಕ್ಕೆ ಹೋಯ್ತದೆ. ಅದು ಈಗ ತೊಂಬತ್ತು ರೂಪಾಯಿ ನೂರು ರೂಪಾಯಿ ಅಕ್ಕಿ ಮಾರಾಟ ಆಯ್ತದೆ.
ಹಾಂ ಹಾಂ
ಹಾ, ಅಷ್ಟೊಂದು ಆ ಅದಕ್ಕೆ ಮಾರ್ಕೆಟ್ ಐತೆ. ಬೆಳೆಯೋರು ಕಮ್ಮಿ, ತಿನ್ನೋರು ಜಾಸ್ತಿ ಆಗಿದ್ದಾರೆ.
ಹಾಂ. ಒಟ್ಟಿನಲ್ಲಿ ನೀವು ಅದನ್ನೆಲ್ಲ ಬೆಳೀತಾ ಇದ್ದೀರಾ,
ಆ, ಬೆಳೀತಾ ಇದ್ದೀನಿ, ಬೇರೆ ಕಡೆ ರೈತರಿಗೂ ಬೆಳೆಸ್ತಾ ಇದ್ದೀನಿ. ಆ ಶೂನ್ಯ ಬಂಡವಾಳ ಕೃಷಿ, ಬೀಜನೂ ನಮ್ದೇ ಆಗಿರ್ಬೇಕು, ಔಷಧಿನೂ ನಾವೇ ಕಷಾಯ ಮಾಡ್ಕೋಬೇಕು, ಗೊಬ್ಬರನೂ ನಮ್ದೇ ಆಗ್ಬೇಕು, ಮಾರ್ಕೆಟ್ ಮಾಡ್ಯೋರು ನಾವೇ ಆದಾಗ ಖರ್ಚು ಕಡಿಮೆ, ಸ್ವಾವಲಂಬಿ ಜೀವನ ಮಾಡ್ಬೋದು.
ಬೆಳೆಸ್ತಾ ಇದ್ದೀರಿ. ಹಾಂ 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 ಹಾಂ
ಬೇರೆಯವ್ರು ಯಾವುದೇ ಅವಲಂಬನೆ ಮಾಡಾಗಿಲ್ಲ.
ಹಾಂ.
ಹಾ,
ಸರ್, ಇದುವರೆಗೆ ತಮಗೆ ಸಂದಿರ್ತಕ್ಕಂಥ ಪ್ರಶಸ್ತಿಗಳು ಯಾವ್ಯಾವ್ದು?
ಪ್ರಶಸ್ತಿ ಸಂಘ ಸಂಸ್ಥೆಗಳು, ರಾಜ್ಯೋತ್ಸವ ಪ್ರಶಸ್ತಿಗಳು, ರಾಜ್ಯೋತ್ಸವ ಪ್ರಶಸ್ತಿಗಳು, ಕೃಷಿ ಪಂಡಿತ ಪ್ರಶಸ್ತಿಗಳು, ಗ್ರಾಮೀಣ ಕುಟುಂಬ ಪ್ರಶಸ್ತಿಗಳು, ಸಂಕ್ರಾಂತಿ ಪುರಸ್ಕಾರಗಳು, ಆಮೇಲೆ ಸುಮಾರಾಗಿ ಕೃಷಿ ಪಂಡಿತ ಸುಮಾರು ಒಂದು ನೂರಾರು ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ.
ಸ್ವಲ್ಪ ನಿಮಗೆ ಬಂದಿರೋ ಪ್ರಶಸ್ತಿಗಳ ಬಗ್ಗೆ ಎಲ್ಲ ಹೇಳಿ, ಅದ್ರ ಕಡೆ ತೋರಿಸ್ಕೊಂಡು. ಹ್ಮ್ ಹ್ಮ್
ಈಗ ಹೋದ್ಸಲಿ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಕೊಟ್ಟರು, ಕರ್ನಾಟಕ ಸಂಘದವರು ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಆಮೇಲೆ ದುಡಿಯುವ ವರ್ಗದ ಕಡೆಯಿಂದ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ.
ಹ್ಮ್ ಆಮೇಲೆ ಇದನ್ನ ಮುಖ್ಯಮಂತ್ರಿಗಳ ಜೊತೆ ನಿಂತಿದ್ರಲ್ಲ, ಇದು ಯಾವ ಸರ್ ಇದು?
ಅದು ಕೃಷಿ ಪಂಡಿತ ಪ್ರಶಸ್ತಿ.
ಏನು ರಾಜ್ಯ ಮಟ್ಟದ ಅದು?
ಹಾ, ರಾಜ್ಯ ಮಟ್ಟದ್ದು, ರಾಜ್ಯ ಮಟ್ಟದ ಪ್ರಶಸ್ತಿಲಿ
ಹಾಂ ಹಾಂ. ನಿಮ್ಗೆ ಹೊರ ದೇಶಗಳಿಗೆ ಹೋಗುವಂತ ಅವಕಾಶಗಳೇನಾದ್ರು ಬಂದಿದ್ವಾ?
ಹಾ ಬಂದೇವೆ, ಬಂದ್ ಬಂದೇ ಇದ್ದಾವೆ ಸುಮಾರಾಗಿ.
ಎಲ್ಲೆಲ್ಲಿ?
ಹೊರಗಡೆ ಅಂತಂದ್ರೆ ಈಗ ಚೀನಾ ಅವೆಲ್ಲ, ಈ ಕೆನಡಾ ಅವೆಲ್ಲ ಹೋಗಕ್ ಬಂದಿದ್ದು. ಒಂದು ಮಾತ್ರ ಹೋಗಿದ್ದೆ, ಇನ್ನೊಂದು ಹೋಗಿದಾಗ ಇದು ಕೊರೋನಾ ಬಂದು ಇದಕ್ಕೆ ಹೋಗಿದೆ ಸರ್ ಕೆನಡಕ್ಕೆ.
ಹಾಂ, ಎಲ್ಲಿ ಹೋಗಿದ್ರಿ ಸರ್ ತಾವು? ಹಾಂ, ಕೆನಡಕ್ಕೆ ಹೋಗಿದ್ರಿ.
ಹಾ,
ಚೀನಾಗೆ ಹೋಗುವಷ್ಟರಲ್ಲಿ?
ವಾ ಬಂದದ್ದು ಆವಾಗ ಕೊರೋನಾ ಬಂದೇನೋ ಅವ ಪಾಸ್ಪೋರ್ಟ್ ಎಲ್ಲಾನು ರದ್ದು ಮಾಡಿದ್ರು.
ಹಾಂ ಹಾಂ
ಆಮೇಲೆ ಅಮೆರಿಕಕ್ಕೆಲ್ಲ ನಮ್ದು ಕನ್ಲಿಲಿ ಒಂದು ಮಂಡ್ಯ ಹತ್ರ ಕನ್ಲಿಲಿ ಒಂದು ಇದ್ ಮಡಿಕಂದ ಐತೆ ಎಕ್ಸ್ಪೋರ್ಟ್ ಕಂಪನಿ.
ಹ್ಮ್ ಹ್ಮ್
ಅಲ್ಲಿಂದ ನಾವು ಭತ್ತನ ಬೆಳೆ ಭತ್ತ ಕಪ್ಪಕ್ಕಿ ದೊಡ್ಡ ಬೈರ್ನೆಲ್ಲ ಅಲ್ಲಿ ಎಕ್ಸ್ಪೋರ್ಟ್ ಮಾಡ್ತಿದ್ವು, ಅಲ್ಲ ಕಳಿಸ್ತಿದ್ವು.
ಅಲ್ಲೂ ಕಳಿಸ್ತಿದ್ರಿ. ಹಾಂ
ಈಗ ಎರಡು ವರ್ಷ ಕಳಿಸ್ತಾ, ಆಮೇಲೆ ಎರಡು ವರ್ಷ ಕೊರೋನಾ ಬಂದು ಸರ್ಟಿಫಿಕೇಟ್ ಯಾವನ್ನೂ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಈಗ ಅದೇ ದಿರ್ತದೆ. ಈ ವರ್ಷ ಪುನಃ ಅವರು ಪುನಃ ಕಳಿಸಿ ಅಕ್ಕಿ ನಮ್ಗೆ ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಹಾಂ ಹಾಂ.
ಅವ್ರು ಬರೀ ಭತ್ತನೇ ಅವಾಗ್ಲೇ ಐದು ವರ್ಷದಿಂದ ಕೆಜಿ ಎಪ್ಪತ್ತು ರೂಪಾಯಿ ಬರೀ ಭತ್ತನೇ ಕಳಿಸ್ತಿದ್ರು.
ಈಗ ನೇರವಾಗಿ ನೀವೇ ಕಳಿಸ್ಕೊಡ್ತೀರಾ ಅಲ್ಲಿ ಮಧ್ಯ ನಿಮ್ಗೆ ಯಾವ್ದಾದ್ರು?
ಮಧ್ಯ ಒಬ್ರು ಸುಪ್ರೀತ್ ಗೌಡ ಅಂತ ಪಾಂಡವಪುರದವ್ರ ಅವ್ರೆ, ಅವ್ರ ಸಹಾಯದಿಂದ ಕಳಿಸ್ಕೊಡ್ತಿದ್ದ ಕಳಿಸ್ಕೊಡ್ತಿದ್ದ.
ಹಾಂ ಹಾಂ, ಸಹಾಯದಿಂದ ಕಳಿಸ್ಕೊಡ್ತೀರಿ. ಬೆಂಗಳೂರಲ್ಲಿ ಒಂದು ನೀವು ಸಾವಯವ ಸಂಸ್ಥೆ ಯಾವುದೋ ಒಂದು ಇದೆಯಲ್ಲ ನೀವು ಅಲ್ಲಿ?
ಸಹಜ ಸಾವಯವ ಸಂಸ್ಥೆ ಒಂದಿದೆ, ಅಲ್ಲಿ ಬೀಜದಿಂದ ಉತ್ಪಾದನೆ ಫುಡ್ ಅಕ್ಕಿ ಎಲ್ಲ ಅವ್ರು ಮಾರಾಟ ಮಾಡ್ತಾರೆ.
ಹಾಂ ಹ್ಮ್
ಇನ್ನೊಂದು ಬೀಜ ಕಂಪನಿ ಅಂತಂದೆ ಮೈಸೂರು ಸಹಜ ಆರ್ಗಾನಿಕ್ ಅಂತ, ಅಲ್ಲಿ ಮೂಲ ತಳಿ ಬೇರು ಅದು, ಅಲ್ಲಿ ಏನೇನ್ ತಳಿ ಸಮೃದ್ಧಿ ಮಾಡ್ಬೇಕು ಅಲ್ಲೆಲ್ಲ ತುಮಳಿ ಸಮೃದ್ಧಿ ಮಾಡಿ ಅಲ್ಲಿಂದ ರೈತರಿಗೆ ಬಿತ್ತನೆ ಬೀಜಗಳನ್ನು ವಿತರಿಸಿ ಅಲ್ಲಿಂದ ನಾವು ಬೆಳೆಯಂತ ಪದಾರ್ಥಗಳ ಸಹಜ ಸಮೃದ್ಧಿ ಬೆಂಗಳೂರು, ಅಲ್ಲಿಂದ ಅಕ್ಕಿಯಾಗಿ ಬೇರೆ ರಾಜ್ಯಕ್ಕೂ ಹೊರಗಡೆ ದೇಶಕ್ಕೂ ಅಲ್ಲಿ ಸಪ್ಲೈ ಆಗುತ್ತೆ.
ಹ್ಮ್ ಹ್ಮ್ ಹಾಂ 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 ಹ್ಮ್ ಹ್ಮ್ ಸರಿ ಸರ್. ಅಲ್ಲಿಂದ ಸಪ್ಲೈ ಆಗುತ್ತೆ.
ಅಲ್ಲಿ ಸಪ್ಲೈ ಆಗುತ್ತೆ. ಅಲ್ಲಿ ಉತ್ತಮ ಬೆಲೆನೂ ಕೊಡ್ತಾರೆ.
ಹಾ.
ರೈತ ಬೆಳೆದಂತೆ ಬೆಲೆಗೆ ಒಂದ್ ಮೂರ್ ಪರ್ಸೆಂಟ್ ಕಂಪನಿ ಹೋದ್ರೆ ಒಂದ್ ಎರಡು ಪರ್ಸೆಂಟ್ ರೈತರಿಗೂ ಸುಧಾ ವಾಪಸ್ ಬರ್ತದೆ.
ಹಾ. ಹ್ಮ್. ನಿಮಗೆ ಇಲ್ಲಿ ಜಿಲ್ಲೆ ಡಿ ಸಿ ಇವರಿಂದ ಎಲ್ಲ ಬರ್ತಾರೆ?
ಡಿ ಸಿ ಇಂಥವು ಇದ್ದಿರ್ತಿ, ಸಣ್ಣ ಪುಟ್ಟ ತಹಸೀಲ್ದಾರ್ಗಳು, ಆ ಮಿನಿಸ್ಟರ್ ಇರೋರು ಎಲ್ಲ ಅವ್ರು ಅವರು ಸುಧಾ ಬಂದು ನಮ್ಮ ಹತ್ರ ರಾಜಮುಡಿ, ದೊಡ್ಡ ಬೈರ್ನಲ್ಲು, ಗನ್ಸಾಲೆ, ಎಚ್ ಎಂ ಟಿ, ಸಿದ್ಧ ಸಣ್ಣ ಇವೆಲ್ಲನೂ ಅಕ್ಕಿಯನ್ನು ತಗೊಂಡೋಗ್ತಾರೆ.
ಹಾ. ಹ್ಮ್ ಹ್ಮ್ ಇವೆಲ್ಲ ಅಕ್ಕಿಗಳು ತಗೊಂಡು.
ಈಗ ಅಲ್ಲಿಗೆ ಕಳಿಸ್ತಾ ಇದ್ವಿ ಬೆಂಗಳೂರಿಗೆ.
ಹೌದಾ?
ಹಾ, ಎಲ್ಲ ಸಣ್ಣ ಪುಟ್ಟ ತಾವು ನೀಡದೆ ದೊಡ್ಡ ದೊಡ್ಡ ಅಧಿಕಾರಿಗಳು ಎಲ್ಲ ನಮ್ಮಂತವೇ ಬಂದು ತಗೊಂಡೋಗ್ತಾ ಇದ್ದಾರೆ.
ಹಾ ಹಾ ಹಾ
ಅದನ್ನು R D R D S ಮುಖಾಂತರ ಹಣ ಕಳಿಸ್ತಿದ್ದಾರೆ. ನಾವು ಖರ್ಚು ಕಳಿಸುವಂತಕ್ಕೆಲ್ಲ ಆ ಬಸ್ ಚಾರ್ಜು, ವ್ಯಾನ್ ಚಾರ್ಜ್ ಎಲ್ಲ ಕಳಿಸಿ ಒಳ್ಳೆ ಧಾರಣೆನೂ ಕೊಡ್ತಿದ್ದಾರೆ.
ಹ್ಮ್
ನಿಜವಾಗ್ಲೂ ಇನ್ನೂ ಹೆಚ್ಚು ಹೆಚ್ಚು ಏನಾರ ಮಾಡಬೇಕು ಸಾಧನೆ ಅಂತ ಅನ್ನಿಸ್ತದೆ. ಇನ್ನೂ ಒಂದು ಅಷ್ಟು ದೇಸಿ ತಳಿಗಳ ಸಂರಕ್ಷಣೆ ಮಾಡ್ಕೊಂಡು ನಾನೇ ಬೀಜ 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 ಬ್ಯಾಂಕ್ ಮಾಡಿದ್ದೀನಿ, ಬೇರೆ ರೈತರಿಗೂ ಕೊಡ್ತೀನಿ.
ಹ್ಮ್ ನೀವು ದೇಶಿ ತಳಿ ಸಂರಕ್ಷಣೆ ಮಾಡಿದಿರಲ್ಲ ಸರ್? ಹ್ಮ್ ಬೀಜದ ಬ್ಯಾಂಕ್ ಅಂತ ಸರ್, ನೀವು ಯಾವ್ಯಾವ್ದು ಅಂತ ಒಂದ್ ಸ್ವಲ್ಪ ತೋರಿಸಿ ಹೇಳಕ್ಕಾಗತ್ತ?
ಆ ಬಿ ದೇಸಿ ಬೀಜ ಬ್ಯಾಂಕ್ ಅಂತ. ಹಾ, ಹೇಳ್ತೀನಿ. ರತ್ನ ಚೂಡಿ ಇದು ಆ ಮುಂಗಾರಲ್ಲಿ ಅಧಿಕ ಹುಲ್ಲು, ಇಳುವರಿನೂ ಒಂದು ಹದಿನೈದು ಹದಿನಾರು ಕ್ವಿಂಟಲ್ ಬರ್ತದೆ.
ಹಾ ಹಾ ಹಾ. ಏನ್ ಭತ್ತನ ಇದು?
ಆ ಭತ್ತ, ಹಾ, ರತ್ನ ಚೂಡಿ ಅಂತ.
ಹಾ ಹಾ ಹಾ.
ಆಮೇಲೆ ಇದು ಸಿದ್ಧ ಸಣ್ಣ ಅಂತ, ಇದು ಮೂಲ ತಳಿ, ದೇಸಿ ತಳಿ.
ಸಿದ್ಧ. ಹ್ಮ್
ಶಿವಳ್ಳಿ ಬೋರೇಗೌಡರು ಅವರು ಕಂಡು ಹಿಡಿದಿರುವಂತೆ ಅವರ ದೇಸಿ ತಳಿನೇ ಸಂರಕ್ಷಣೆ ಮಾಡ್ತೀವಿ.
ಕಂಡುಹಿಡಿದಿರ್ತಕ್ಕಂಥದ್ದು. ಹ್ಮ್ ಹ್ಮ್ ಹ್ಮ್
ಸಣ್ಣನೆಯ ಭತ್ತ, ಆ ಹಿಂಗಾರು ಮುಂಗಾರಿಗೆ ಎರಡಕ್ಕೂ ಆಗುತ್ತೆ.
ಹ್ಮ್
ಹುಲ್ಲು ಮಧ್ಯಮ ಪ್ರಮಾಣದಲ್ಲಿ ಬರ್ತದೆ, ಧಾರಣೆನೂ ಸಿಗ್ತದೆ.
ಹ್ಮ್ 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 ಬೇರೆ ಏನು?
ಇದು ಆ, ನವರ ಅಕ್ಕಿ, ಔಷಧಿ ಅಕ್ಕಿ.
ಹಾ ಹಾ
ಇದು ಪೂರ್ವ ಮುಂಗಾರಲ್ಲಿ ಹಾಕ್ಬೋದು.
ಹಾ.
ಒಂದ್ ನೂರ ಹತ್ತು ಇಸ್ತಲ್ಲ ನೂರ ಇಪ್ಪತ್ತು ಇಸ್ತ ಕಟಾವ್ ಬರ್ತದೆ.
ಹಾ.
ಇದು ಮಂಡಿ ನೋವು, ಜೆಂಟ್ ಪೈ ಇರೋರ್ಗೆ ಉಪಯೋಗಿಸ್ತಾರೆ.
ಹಾ
ಈ ಭತ್ತನೂ ನಮ್ಗೆ ಅರವತ್ತು ಎಪ್ಪತ್ತು ರೂಪಾಯಿ ಬೀಜ ಮಾರ್ತೀವಿ.
ಹ್ಮ್
ಅಕ್ಕಿ ಮಾರಿದ್ರೆ ನೂರು ನೂರತ್ತು ರೂಪಾಯಿ ಸಿಗ್ತದೆ.
ಹಾ ಹಾ
ಇದು ಒಂದು ದೊಡ್ಡ ಬೈರಿನಲ್ಲೂ ಅಂತ ಅಧಿಕ ಹುಲ್ಲು, ಅಧಿಕ ಇಳುವರಿ, ದಪ್ಪ ಆದ್ರೂ ತುಂಬಾ ಸ್ವಾದಿಷ್ಟಕರ.
ಹಾ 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 ಹಾ
ಡಯಾಬಿಟೀಸ್ನವರು ಎಲ್ಲ ಉಪಯೋಗಿಸ್ತಾರೆ.
ಹಾ
ಆ ಇದು ಏನಪ್ಪಾ ಅಂತಂದ್ರೆ ಆ ಇದು ಹೊಲದಲ್ಲೂ ಬೆಳಿಬೋದು, ಬರಡು ಭೂಮಿಲೂ ಬೆಳಿಬೋದು.
ಹಾ ಹಾ
ಸಾಲೈಕಂದಿ ಇದು ದೋಸೆ, ಇಡ್ಲಿ, ಅಕ್ಕಿ ಎಲ್ಲ ತುಂಬಾ ಸ್ವಾದಿಷ್ಟಕರ, ರುಚಿಕರ ಆಗಿರ್ತದೆ.
ಹಾ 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 ಹಾ
ಇದು ಉತ್ತಮ ಧಾರಣೆ. ಈಗ ಎಂಬತ್ತು ರೂಪಾಯಿ ಇಲ್ಲಿ ಹೋಯ್ತಾ ಇದೆ.
ಹಾ ಹಾ ಹಾ
ಆ ಎಂತ ಕಡಿಮೆ ನೀರಿರೋರು ಬೆಳಿಬೋದು.
ಹಾ ಹಾ ಸರಿ.
ಹಾ, ಡಯಾಬಿಟಿಸ್ ಅಕ್ಕಿ ಅಂತೇನೆ ತುಂಬಾ ಜನ ಆಸಕ್ತಿ ಪಟ್ಟು ದೊಡ್ಡಿ ದೊಡ್ಡಿ ಭತ್ತ ಅಂತಾರೆ.
ಹ್ಮ್ ಹ್ಮ್
ನಾವು ದೊಡ್ಡ ಬೈನಲ್ಲು ಅಂತ ಬ ಮೂಲ ತಳಿ, ಹೊಸ ಜನ ದೊಡ್ಡಿ ಭತ್ತ, ಮುಂಡ್ಗುದ್ ಭತ್ತ ಅಂತಾನು ಉಪಯೋಗಿಸಿ ಇದನ್ನು ಬೆಳೀತಾರೆ, ಬರಡು ಭೂಮಿಲಿ ಬೆಳೀತಾರೆ.
ಹ್ಮ್ ಹ್ಮ್ ಎಷ್ಟು ಥರದ ಆ, ತಳಿಗಳನ್ನ ಸಂರಕ್ಷಣೆ ಮಾಡಿದ್ದೀರಿ ಸರ್ ಬೀಜಗಳನ್ನ?
ಸುಮಾರು ಒಂದು ಎಂಬ ಎಂಬತ್ತೊಂಬತ್ತು ತಳಿ ಮಾಡಿದ್ದೀನಿ. ಇದು ಬರ್ಮ ಬ್ಲಾಕ್ ಅಂತ.
ಹಾ
ಇದು ಅತಿ ಸಾರ ಬೇದಿ, ನೀವು ಸುಸ್ತು ಆಯಾಸ ಇರೋರು ಅಕ್ಕಿ ರೂಪದಲ್ಲಿ ಉಪಯೋಗಿಸ್ತಾರೆ.
ಹಾ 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 ಹಾ
ಸರಾಗವಾಗಿ ಭೂಮಿಯಿಂದನೂ ಬೆಳಿಬೋದು.
ಹಾಂ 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 ಹಾಂ
ಇದಕ್ಕೆ ಒಳ್ಳೆ ಧಾರಣೆನೂ ಅದೇ. ಇದನ್ನು ಇಡ್ಲಿ, ದೋಸೆ, ಮೊಸರನ್ನಕ್ಕೆ ಎಲ್ಲ ಉಪಯೋಗಿಸ್ಕೋಬೋದು.
ಹಾಂ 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 ಹಾಂ
ಇದು ಹುಲ್ಲು ಅಧಿಕ ಇರ್ತದೆ, ಇಳುವರಿನೂ ಚೆನ್ನಾಗಿರ್ತದೆ. ಯಾವುದೇ ರೋಗ ರುಜಿನಗಳು ಬಾಧೆ ತುತ್ತಾಗ್ದಂಗೆ ಬೆಳಿಬೋದು.
ಹ್ಞೂ
ಸುಮಾರು ಒಂದು ಎಪ್ಪತ್ತು ಎಂಬತ್ತು ತಳಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಕರಿ ಮುಂಡ್ಗ, ಆಮೇಲೆ ಜೀರಿಗೆ ಸಾಂಬ, ಆ ಸಿದ್ಧ ಸಣ್ಣ, ಆ ರತ್ನ ಜೋಡಿ, ಕೆಂಪರಾಜಮಣಿ, ಕೆಂಪುಂಡ್ಗ, ಕಾಗೆ ಶಾಲೆ, ಆ ಇವೆಲ್ಲಾನು ಬೆಳೆದಿದ್ದೀನಿ.
ಹ್ಞೂ ತೋರಿಸಿ ಅದು ಬೋರ್ಡ್ಗಳನ್ನ. ಹಾಂ ಹಾಂ ಒಂದೆರಡು
ಆ ಸಾ ಆ ಬೆಳೆ ಸಾಲಿನಲ್ಲಿ ತಾಕಿ ತಾಕಿನಲ್ಲಿ ಆ ತೆನೆ ಅಂತ ಬಂದಾಗ
ಕೆಂಪು ಮುಂಡ ತೋರ್ಸ, ಒಂದೊಂದು ಒಂದೊಂದು ಬೋರ್ಡ್ನೇ ತೋರಿಸಿ.
ತೆನೆ ಅಂತ ಬಂದಾಗ ಇವೆಲ್ಲ ಬೋರ್ಡ್ ಕಟ್ ನಿಲ್ಲಾಕ್ತೀನಿ.
ಹಾಂ
ಹೊರಗಡೆಯಿಂದ ಬರ್ತಾರೆ, ಈ ಭತ್ತದ ಬಗ್ಗೆ, ಈ ರೋಗ ರುಜಿನಗಳ ಬಗ್ಗೆ ಹೇಳ್ತಾರೆ.
ಹತ್ತು ಮಾಡಿ. ಹಾಂ
ಅವ್ರ ಸ್ಥಳದಲ್ಲೇ ಮಾರ್ಗದರ್ಶನ ಕೊಡ್ತೀನಿ.
ಹಾಂ ಇವೆಲ್ಲ ತಳಿಗಳ ಹೆಸರುಗಳು.
ಬೇರೆ ರೈತರು ಆ ತಳಿಗಳ ಹೆಸರು
ನೀವು ಎಕ್ಸಿಬಿಷನ್ ಮಾಡಿದಾಗ
ಆ ಮಾಡಿದಾಗ ಜಮೀನ್ ತಾಕ್ನಲ್ಲಿ ಹಾಕ್ತಿವಿ.
ತಾಕ್ನಲ್ಲಿ ಹಾಕ್ತೀರಿ.
ಆ ಹಾಕ್ತಿವಿ.
ಹಾಂ ಹಾಂ
ಗಂಧಸಾಲೆನೂ ಹೆಚ್ಚಾಗಿ ಬೆಳೀತಾ ಇದ್ದೀನಿ.
ಹಾಂ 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 ಹಾಂ
ಎಚ್ ಎಂ ಟಿ ಒಳ್ಳೆ ಮಾರ್ಕೆಟ್ ಇರ್ತದೆ. ಆಮೇಲೆ ರಾಜಮುಡಿಗೂ ಒಳ್ಳೆ ಮಾರ್ಕೆಟ್ ಇದೆ ಈಗ.
ಹಾಂ ಹಾಂ
ಆ, ಜಾಸ್ತಿ ಮಾರ್ಕೆಟ್ ಇರೋ ಭತ್ತ ಹಾಕತ್ತೀವಿ.
ಬರೀ ನೀವು ಭತ್ತದ ತಳಿ ಬೀಜ ಸ ಸಂರಕ್ಷಣೆ ಮಾಡ್ತಾ ಇದ್ದೀರಾ?
ಇಲ್ಲ, ಸ್ವಲ್ಪ ಸ್ವಲ್ಪ ಇವು ತರಕಾರಿ ಸಸಿಗಳು, ಈ ತೊಗರಿ, ಅಲಸಂದೆ, ಇವು ಉದ್ದು, ಹೆಸರು ಇವೆಲ್ಲನೇ ಬೇಸಿಗೆಲಿ ಭತ್ತ ಕಟಾವು ಆದ ನಂತರ ಚಂಬೆ, ಅಪ್ಸಣ್ಬು ಅವು ಹಾಕತ್ತೀವಿ.
ಹಾಂ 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 ಹಾಂ
ತಿಸ್ತ ಇದು ಇದ್ದಷ್ಟು ಬೀಜಕ್ಕೆ ಕಟ್ ಮಾಡ್ಕತ್ತೀವಿ.
ಹ್ಞೂ
ಉಳಿದಂತೆಲ್ಲ ಭೂಮಿಗೆ ಗೊಬ್ಬರ ಆಗಿ ಉಪಯೋಗಿಸ್ತೀವಿ.
ನಿಮಗೆ ಕೃಷಿ ಯೂನಿವರ್ಸಿಟಿ ವಿ ಸಿ ಫಾರಮ್ನಂತವ್ರು?
ಕೊಟ್ಟಿದೆ ವಿ ಸಿ ಫಾರಮ್ನವರು.
ಹ್ಞೂ
ಆಮೇಲೆ ಹೆಬ್ಬಾಳ ಹೋದ ವರ್ಷ ಕೃಷಿ ಮೇಳದಲ್ಲಿ ಆ ಈ ಪ್ರಥಮ ಬಹುಮಾನ ಅಂತ ಜಿ ಕೆ ವಿ ಕೆಲ್ ಕೊಟ್ಟರು.
ಹ್ಞೂ ಹಾಂ ಜಿ ಕೆ ವಿ ಕೆ ಕೊಟ್ಟರು.
ಆಮೇ ಆಮೇಲೆ ಇವು
ನಿಮಗೆ ಕೃಷಿ ವಿದ್ಯಾರ್ಥಿಗಳಿಗೆ ಏನಾದ್ರು ಪಾಠ ಮಾಡಲಿಕ್ಕೆ, ಪ್ರಾತ್ಯಕ್ಷಿಕೆ ಮಾಡಲಿಕ್ಕೆ?
ಆರ್ಟ್ ಆರ್ಟ್ ಆಫ್ ಲಿವಿಂಗ್ ಕೊಡ್ತಾರೆ. ಆರ್ಟ್ ಆಫ್ ಲಿವಿಂಗ್ ಅವರು ಮಂಡ್ಯ ಜಿಲ್ಲೆ ಪ್ರಥಮ ರೈತ ಅಂತ ಕೊಟ್ಟರು.
ಹ್ಞೂ
ಈಗ ಪ್ರತಿ ಜಿಲ್ಲೆಗೆ ಒಂದು ತಿಂಗಳಿಗೆ ಎರಡು ತಿಂಗಳುಗಳ ಕಳಿಸ್ತಾರೆ ಸರ್ಕಾರದಿಂದ ವತಿಯಿಂದ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ಪಾಠ ಪಾಠ ಶಾಲೆ ಅಂದ್ಬಿಟ್ಟು ಮಾಡ್ತಾರೆ.
ಹ್ಞೂ
ಸೈಂಟಿಸ್ಟ್ ಏನ್ ಮಾಡ್ತಾರೆ, ನಾನು ಅವ್ರ ಪಕ್ಕನೇ ಕುಂತ್ಕೊಂಡು ಸರಿ ಸಮಾನವಾಗಿ ಮಾಡ್ತೀನಿ.
ಹ್ಞೂ ಹಾಂ
ನನಗೂ ಓದೋದಕ್ಕೆ ಒಂದು ಎರಡ್ ಸಾವಿರ ರೂಪಾಯಿ ಫೀಜು ಅಂತ ಕೊಡ್ತಾರೆ.
ಹಾಂ
ಬೇರೆ ರೈತರಿಗೂ ಮಾರ್ ಮಾರ್ಗದರ್ಶನ ಕೊಡ್ತಾರೆ.
ಹಾಂ
ನಾವು ಇನ್ ಬೆಳೆಯಂಥದ್ದು ಬೀಜಗಳೆಲ್ಲ ಹೇಳ್ಕತ್ತೀನಿ, ನಮಗೂ ಮಾರ್ಕೆಟ್ ಆದಂಗೂ ಆಗುತ್ತದೆ.
ಹಾಂ ಹಾಂ
ಪುನಃ ಅವ್ರು ಬೆಳೆದಂಥದ್ದು ಅವರು ಊಟಕ್ಕೆ ಮಡಿಕೊಂಡು ವಾಪಸ್ಸು ನಮ್ಗೆ ಕೊಡ್ತಾರೆ.
ಹ್ಞೂ ಅಲ್ಲಿ ವಿದ್ಯಾರ್ಥಿಗಳನ್ನ ಪ್ರಾತ್ಯಕ್ಷಿಕೆಗೆ ನಿಮ್ಮ ಇದಕ್ಕೆಲ್ಲ ತಾಕ್ಗೆಲ್ಲ ಕಳಿಸ್ತಾರೆ.
ಹಾ ಬರ್ತಾರೆ, ಪ್ರತಿಯೊಬ್ರು ನಮ್ ತಾಕುಗ್ ಬಂದು ನೋಡ್ತಾರೆ.
ಹ್ಮ್ ಹ್ಮ್ ಅವ್ರಿಗೆಲ್ಲ ನೀವು ಈ ಬೀಜ ವೆರೈಟಿಗಳ ಬಗ್ಗೆ, ತಳಿಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀರಿ.
ಆ ಏನು ಆ ಬೀಜ ಕೊಡ್ತೀನಿ, ತಳಿಗಳ ಬಗ್ಗೆ ಹೇಳ್ತೀನಿ. ಕಾಲೇಜ್ ಮಕ್ಕಳು ಬಿ ಎಸ್ ಸಿ ಓದ್ತಾರಲ್ಲ, ಅವರು ಯಾವಾಗ್ಲೂ ಬರ್ತಾ ಇರ್ತಾರೆ ಬೀಜ ಸಂರಕ್ಷಣೆಗೆ.
ಹಾ B S C B S C A G ಓದೋರು.
ಆ ಅವ್ರಿಗೆಲ್ಲಾ ಬೀಜ ಆ ಸ್ವಲ್ಪ ಸ್ವಲ್ಪ ಎಲ್ಲ ಒಂದ್ ನೂರು ಗ್ರಾಮ್ ಬೀಜ ಹಾಕಿ ಕೊಡ್ತಾ ಇರ್ತೀನಿ ಆ ಪ್ರತಿಯೊಬ್ಬರು ಮಕ್ಳಿಗೂ.
ಹಾಂ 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 ಹಾಂ
ಆಮೇಲೆ ಇಲ್ಲೇಯ ಮೂರ್ ತಿಂಗಳು ಇಲ್ಲೇ ಟೆಂಟ್ ಹಾಕೊಂಡು ಇಲ್ಲೇ ಓದಕ್ ಬರ್ತಾರೆ.
ಹ್ಞೂ
ಅವಾಗ ನಮ್ ಜಮೀನಲ್ಲೇ ಬೆಳ್ಸಕ್ಕೆ ಜಾಗ ಕೊಟ್ಟಿದ್ದಾನೆ, ಇಲ್ಲೇ ಒಂದು ವ್ಯವಸ್ಥೆ ಮಾಡಿ ಆ ಬರುವಂತೆ ವಿದ್ಯಾರ್ಥಿಗಳಿಗೆ ಇಲ್ಲೇ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಸರಿ ಸರಿ.
ಅವ್ರಿಗೂ ಅಲ್ಲೇ ಮಾಹಿತಿ ಕೊಡ್ತೀನಿ.
ಹ್ಞೂ.
ಆಮೇಲೆ ಇದ್ರ ಜೊತೆಗೆ ದೊಡ್ಡ ದೊಡ್ಡ ಮೇಳಗಳಲ್ಲಿ ಅಕ್ಕಿ ಮೇಳ, ಕೃಷಿ ಮೇಳ, ದೇಸಿ ಬಿತ್ತನೆ ಮೇಳಗಳು ಭಾಗವಹಿಸಿ ಬೇರೆ ರೈತರಿಗೂ ಮಾಹಿತಿ ಕೊಡ್ತೀನಿ.
ಹ್ಮ್
ಏನಾರ ಅವ್ರ ತಾವು ಕಲಿಬೇಕಾದ್ರೂ ನಾವು ತಿಳ್ಕೊಬೋದು, ನಾವು ಅವ್ರಿಗೆ ಏನಾರ ಹೇಳ್ಬೋದು ಅಂತ ಹೇಳ್ಬೋದು.
ಹ್ಮ್
ನಿಜವಾಗ್ಲೂ ರೈತ ಸ್ವಾವಲಂಬಿಯಾಗಿ ಬದುಕಿದ್ರೆ ನಮ್ಮದೇ ಬೀಜ, ನಮ್ಮದೇ ಭೂಮಿ, ಕಸು ಮಾಡೋರು ನಾವೇ ಆಗ್ಬೇಕು, ಒಕ್ಕಲ್ತನ ಮಾಡೋರು ತವಿಂದಿರ್ದಿ ಮಾರ್ಕೆಟ್ ಮಾಡೋರು ನಾವೇ ಆದಾಗ ರೈತ ಸಾಲ ಸುಳಿಗೆ ಬಾಧೆ ತುತ್ತಾಗ್ದಂಗೆ ಬದುಕ್ಬೋದು.
ಹ್ಮ್
ನಿಜವಾಗ್ಲೂ ಆರೋಗ್ಯಪೂರ್ಣವಾಗಿ ಒಂದು ಸಮಾಜ ಕಟ್ಬೋದು, ಒಂದು ಕುಟುಂಬ ಕಟ್ಬೋದು. ಈಗ ಕೈ ಚಪ್ಪಳೆ ತಟ್ಟರೆ ಹೆಂಗೆ ಚಪ್ಪಾಳೆ ಹಂಗೆ ಈ ಕೃಷಿ ಕುಟುಂಬದಲ್ಲಿ ಪ್ರತಿಯೊಬ್ಬರು ಮನೆ ಕುಟುಂಬ ಭಾಗಿಯಾದ್ರೆ ನಿಜವಾಗ್ಲೂ ಅದರದ್ದೇ ಸುಖಿ ಕುಟುಂಬ ಯಾವುದಿಲ್ಲ.
ಹ್ಮ್
ಈಗ ನಮ್ಮ ವ್ಯವಸಾಯಕ್ಕೆ ನಮ್ಮ ಮನೆ ನಮ್ಮ ಮಡದಿ, ನನ್ನ ಮಗ, ನಮ್ಮ ತಾಯಿ ತವಿಂದ ಹಿಡ್ದು ನಮ್ಮ ಕುಟುಂಬ ಎಲ್ಲ ನನಗೆ ಈ ನೈಸರ್ಗಿಕ ಕೃಷಿ ಮಾಡೋಕ್ಕೆ ಎಲ್ಲ ಬೆನ್ನು ತಟ್ಟಿ ಪ್ರೋತ್ಸಾಹ ಮಾಡ್ತಾವ್ರೆ.
ಹ್ಮ್. ಹ್ಮ್ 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 ಎಲ್ಲ ನಿಮ್ಮ ನೆ- ಎಲ್ಲ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ ನಿಮ್ಮ ಮನೆಯವರು ಎಲ್ಲ.
ಆ ಎಲ್ಲ ಪ್ರೋತ್ಸಾಹ ಮಾಡ್ತಾವ್ರೆ. ಅವರು ನಮ್ಮ ಜೊತೆಲಿ, ಅವರು ನಮ್ಮ ತಾಕಲ್ಲಿ ಭಾಗವಹಿಸಿ ಗಿಡಗಳು ಸಂರಕ್ಷಣೆ ಆ ಎಲ್ಲನೂ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಆಮೇಲೆ ಬೇರೆ ರೈತರಿಗೂ ಅಕ್ಕಪಕ್ಕ ರೈತರಿಗೂ ತಿಳಿ ಹೇಳ್ತಿದ್ದೀರಿ ಮಾಡಿದೀವಿ ಅಂತ.
ಹ್ಮ್. ಹ್ಮ್.
ಈಗ ಅವ್ರಿಗೀಗ ಪ್ರಕೃತಿನೇ ಬುದ್ಧಿ ಕಳ್ಸದೆ.
ಹ್ಮ್.
ನಮ್ಮವು ಈ ಥರ ಅವರು ಈ ಥರ ಗಿಡ ಒಣಗೋಗ್ದೋದ್ಮೇಲೆ naisargikakrushi ಮಾಡಿ ನಾವು ಯಾಕೆ ಅವ್ರ ಥರ ಮಾಡಿ ಬೆಳೆ ಉಳಿಸ್ಕೊಬಾರ್ದಲ್ಲ ಅಂತ ಹೇಳ್ತಾರೆ.
ಹ್ಮ್. ಈ ನೈಸರ್ಗಿಕ ಕೃಷಿ, ಶೂನ್ಯ ಬಂಡವಾಳದ ಕೃಷಿ, ಇಲ್ಲೆಲ್ಲೂ ನೀವು ಕೆಮಿಕಲ್ ಯಾವುದನ್ನು ಬಳಸಲ್ಲ.
ಆಹಾ, ಯಾವುದು ಬೆಳೆಸಲ್ಲ. ನಮ್ದು ಏನದೆ ಅದು ಈ ಕೆರೆದು ಅಲ್ಲಿ ಗೋಡ್ ಮಣ್ಣು ಸಿಗ್ತದಲ್ಲ ಅದು, ಆಮೇಲೆ ಕಬ್ಬು ಸಿಪ್ಪೆ, ಆಮೇಲೆ ತರಗು, ತೆಂಗು ಒದ್ಬಟ್ಟೆಗಳು, ಕಾಯಿ ಚಗರೆ, ಇವೆಲ್ಲ ಬಾವು ಸೊಪ್ಪುಗಳು, ಉಗ್ಣಿ ಸೊಪ್ಪುಗಳು, ಇವೆಲ್ಲ ಯಾವ ಪದಾರ್ಥ ವೇಸ್ಟ್ ಆಗಿ ಅಷ್ಟೇ.
ಹ್ಮ್. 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 ಹ್ಮ್.
ನಮ್ಮ ಮನೇಲಿ ಬೆಲ್ಲ ಇರ್ತದೆ, ರೈತ ಮನೆಯಲ್ಲಿ ಕಾಯಿ ಇರ್ತದೆ, ಹುಳ್ಳಿಕಾಳು ಹೆಸರು ಕಾಳು ಇರ್ತವೆ, ರಾಗಿ ಇರ್ತವೆ, ಏನಾರ ಮಾಡ್ಕೊಂಡು ತಿನ್ಬೋದು.
ಹ್ಮ್.
ಅದು ಬಿಟ್ಟು ಹೊರಗಡೆಯಿಂದ ಕೇಕ್ಗಳು, ಅದು ಗೋಬಿ ಪಂಚೂರಿ, ಪಾನಿಪುರಿ ತಿಂದು ಆರೋಗ್ಯ ಹಾಳು ಮಾಡೋದಕ್ಕಿಂತ ಮನೆ ತಿಂಡಿನೇ ಉಪಯೋಗಿಸ್ಕೊಂಡು ಮನೆ ಅಡುಗೆನೇ ಉಪಯೋಗಿಸ್ಕೊಂಡ್ರೆ ನಿಜವಾಗ್ಲೂ ಯಾವುದೇ ಇದು ಆದ ರೋಗದ ಬಾಧೆಗೆ ತುತ್ತಾಗ್ದಂಗೆ ರೈತ ಸಾಲ ಸುಳಿಗೆ ಸುಳಿಗೆ ಸಿಗ್ತಾಗ್ದಂಗೆ ಬದುಕ್ಬೋದು.
ಹ್ಮ್. ಹ್ಮ್.
ಸರಳ ಜೀವ ಜೀವನ ನಡ್ಸ್ಕೊಂಡು ಭೂಮಿ ಗುಣಮಟ್ಟಗಳು ಕಾಪಾಡ್ಕಂಡ್ರೆ, ನಮ್ಮದೇ ದೇಸಿ ತಳಿಗಳು ಆಯ್ಕೆ ಮಾಡ್ಕೊಂಡು ನಾವೇ ಒಕ್ಕಲ್ತನ ಮಾಡ್ಕೊಂಡು ಅಲ್ಪ ಸ್ವಲ್ಪ ಟೈಮಲ್ಲಿ ಎಲ್ಲ ದುಡ್ಕೊಂಡು ಹೋದ್ರೆ ನಿಜವಾಗ್ಲೂ ರೈತ ನಾನು ಹೆಮ್ಮೆಯಿಂದ ಹೇಳ್ಕೊಬೋದು.
ಹ್ಮ್. ಸರಿ ಸರ್.
ಭೂಮಿನೂ ಚೆನ್ನಾಗಿರ್ತದೆ, ಸುಧಾರಣೆಗಳು ಅಲ್ಲಿ ಬೆಳೆದಂತೆ ಆರೋಗ್ಯವು ಪರಿಪೂರ್ಣ ಇರ್ತವೆ.
ಹ್ಮ್. ಹ್ಮ್.
ನಾವು ಬೇರೆಯವ್ರಿಗೆ ಮಾದರಿ ಆಗ್ಬೋದು. ಅದು ಒಳ್ಳೆ ಮಾರ್ಕೆಟ್ ಇರೋ ದೆಸೆಯಿಂದ ನಿಜವಾಗ್ಲೂ ನಮಗೆ ಒಳ್ಳೆಯ ಧಾರಣೆ ಸಿಗ್ತದೆ.
ಹ್ಮ್.
ಈಗ ಒಂದು ಎಕರೆಗೆ ಈ ಬೇರೆ ತಳಿಗಳು ಒಂದು ಇಪ್ಪತ್ತೈದು ಕ್ವಿಂಟಲ್ ಬೆಳೆದು ಅವರು ಎರಡು ಸಾವಿರ ಮೂರು ಸಾವಿರಕ್ಕೆ ಭತ್ತ ಮಾರಿದ್ರೆ, ನಮ್ದು ಹದಿನೈದು ಕ್ವಿಂಟಲ್ ಬೆಳೆದು ಐದು ಆರು ಸಾವಿರಕ್ಕೆ ಹೋದರೆ ಶೂನ್ಯ ಬಂಡವಾಳದಲ್ಲಿ ಲಾಭ ನಮಗೆ ಜಾಸ್ತಿ ಇರ್ತದೆ.
ಹ್ಮ್. ಹ್ಮ್.
ಭೂಮಿ ಆರೋಗ್ಯ ಚೆನ್ನಾಗಿರ್ತದೆ, ನಾವು ತಿನ್ನುವಂತೆ ಪೌಷ್ಟಿಕಾಂಶ ಪದಾರ್ಥ ಇರ್ತದೆ.
ಹಾಂ ಹಾಂ.
ಅದೆಲ್ಲ ಹೈಬ್ರಿಡ್ ಭೂಮಿ ಜೀವ ಹಿಂಡಿ ಇಪ್ಪೆ ಮಾಡ್ತದೆ. ಅದು ಕೊಡುವ ರಾಸಾಯನಿಕ ವಸ್ತುಗಳು ಭೂಮಿ ಬರಡಾಯ್ತಾ ಇರ್ತದೆ. ನೀರಿಲ್ಲ ಅಂದರೆ ನೀರು ಕೇಳ್ತದೆ.
ಈಗ ನಮ್ದು ಹಂಗಲ್ಲ, ಈ ಭೂಮಿ ಪ್ರಕೃತಿ ದತ್ತ ಹೊಂದ್ಕೊಬಿಟ್ಟಿರ್ತದಲ್ಲ, ಏನು ಏನು ಕೊಡದವ್ರಿಗೆ ಸ್ವಾಭಾವಿಕವಾಗಿ ಬೆಳವಣಿಗೆ ಮಾಡ್ಕೊ ಹೋಗುತ್ತೆ.
ಸರಿ ಸರ್.
ಹಂಗೆ ಮಳೆ ಬರ್ತೀವಿ ಮರಳಿ ಮಣ್ಣಿಗೆ ಅಂತಾರಲ್ಲ, ಏನೇ ವಸ್ತು ಮರಳಿ ಮಣ್ಣಿಗೆ ಬಂದರೆ ಒಳ್ಳೆಯದು.
ಹ್ಞೂ
ಮನುಷ್ಯ ಸತ್ತರೆ ಮರಳಿ ಮಣ್ಣಿಗೆ ಹಾಕ್ಬೇಕು.
ಹ್ಞೂ
ಸುಮ್ಮನೆ ಸುಟ್ಟಿ ಬೂದಿ ಮಾಡೋ ದೆಸೆಯಿಂದ ಏನೂ ಇಲ್ಲ. ಆ ಅವನ ಹೆಸರಲ್ಲಿ ಒಂದು ಗಿಡ ನೆಟ್ಟರೆ ನಾಲ್ಕು ಜನಕ್ಕೆ ನೆರಳಾಗುತ್ತೆ, ನಾಲ್ಕು ಪಕ್ಷಿಗೆ ಆಹಾರ ಆಗುತ್ತೆ. ಅದಕ್ಕೆ ಬದುಕಿದಾಗೆ ತಂದೆ ತಾಯಿಗಳ ಚೆನ್ನಾಗಿ ನೋಡ್ಕೋಬೇಕು. ಸತ್ತ ಮೇಲೆ ಬದುಕಂದ್ರೆ ಏನು ಪ್ರಯೋಜನ ಇಲ್ಲ. ಅವರೇ ನಮ್ಮ ದೇವರು, ಭೂಮಿ ನಾವು ಕೊಟ್ಟಂತೆ ಅವಿಭಾಜ್ಯ ಅಂಗ. ನಾವು ಬೆಳಿಗ್ಗೆ ಎದ್ದರೆ ತಂದೆ ತಾಯಿ ಭೂಮಿ ನಮ್ಮ ಜಾನುವಾರುಗಳು ಪ್ರೀತಿಸ್ಬೇಕು. ಅಂದ್ಬಿಟ್ಟು ಹೊರಗಡೆ ಪಾರ್ಟಿ ಫಂಕ್ಷನ್ ಅಂತ ಹೋದರೆ ನಿಜವಾದ ಅವನು ರೈತ ಅಧಿಕಾರ ಅಂತ ಹೋದರೆ ನಿಜವಾದ ರೈತ ಬದುಕ್ಬೋದು. ಎದೆ ತಟ್ಕೊಂಡು ಹೇಳ್ಬೋದು, ಬೇರೆ ರೈತರಿಗೂ ಉದಾಹರಣೆಯಾಗಿ ನಿಲ್ಬೋದು.
ಸರಿ ಸರ್, ನೀವಿಷ್ಟೇ
ನಾನು ಪ್ರತಿಯೊಬ್ಬ ರೈತರಿಗೂ ಹೇಳೋದು ಇದೆಯಾ.
ಈಗ ನಿಮ್ಮ ಸಾಧನೆಗಳನ್ನೆಲ್ಲ ವಿವರಿಸಿದಿರಿ.
ಹಾಂ ಹಾಂ
ಇದು ಸಮಾಜಕ್ಕೆ ನೀವು ಕೊಡ್ತಾ ಇರ್ತಕ್ಕಂಥ ಕೊಡುಗೆ ಅಂತ ನಾವು ಭಾವಿಸಿದ್ವಿ.
ಹಾಂ
ಮತ್ತು ಮುಂದೆ ನಿಮ್ಮ ತಾಕಕ್ಕೆ ಬರ್ತೀವಿ, ಅಲ್ಲಿ ಸ್ವಲ್ಪ ಬೆಳೆಗಳನ್ನೆಲ್ಲ ಸ್ವಲ್ಪ ಸೇರಿ ತೋರಿಸಿ.
ಹಾಂ ಬನ್ನಿ, ಯಾವಾಗಾರು ಬರ್ಬೋದು, ಬನ್ನಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಬೇರೆ ರೈತರು ಬಂದರು ಮಾಹಿತಿ ಕೊಡ್ತೀವಿ.
ಹ್ಞೂ
ಬೇರೆ ರೈತರು ಮಾಹಿತಿ ಕೊಟ್ಟರು ಹೆಚ್ಚು ಹೆಚ್ಚಾಗಿ ಇದನ್ನೇ ಮುಂದುವರ್ಸೋಗಿ ಹೇಳಿ ಸ್ವಾಭಿಮಾನದಿಂದ ಬದುಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾವ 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 ಪರಾವಲಂಬಿ ಆಗೋಂಗಿಲ್ಲ.
ಹ್ಞೂ
ನಿಜವಾಗ್ಲೂ ಯಾವ ಸಿಟಿನೂ ಬೇಕಾಗಿಲ್ಲ. ಹಳ್ಳಿಲಿ ಅವನು ಹತ್ತು ಜನಕ್ಕೆ ಕೆಲಸ ಕೊಡ್ಬೋದು, ಅವ್ರು ಹತ್ತು ಜನ ಇನ್ನೈದು ಜನಕ್ಕೆ ಕೆಲಸ ಕೊಡ್ಬೋದು.
ಹ್ಞೂ
ಎಲ್ಲೂ ಕೆಲಸ ಅಂತ ಎಲ್ಲೂ ಹುಡುಕರು ಹೋಗಂಗಿಲ್ಲ. ಸ್ವಾಭಿಮಾನದಿಂದ ಮನೆಯಲ್ಲೆಲ್ಲ ಸುಖಿಯಾಗಿ ಬದುಕ್ಬೋದು, ಆರೋಗ್ಯಪೂರ್ಣವಾಗಿ ಬೆಳೆ ಬದುಕ್ಬೋದು.
ಸರಿ ಸರ್, ಇದರಲ್ಲಿ ನಿಮ್ಮ ನಂಬರು ಕೊಟ್ಟಿರ್ತೀನಿ ವಿಡಿಯೋದಲ್ಲಿ.
ಹಾಂ ಸರಿ ಸರ್,
ಯಾರೋ ಬಂದರೆ ಅವ್ರಿಗೆ ನಿಮ್ದು ಸಲಹೆ ಸೂಚನೆಗಳನ್ನ ಕೊಡಿ ಕೊಡಿ ಕೊಡಿ.
ಕೊಡಿ, ಒಳ್ಳೆಯದು. ಸಾಯಂಕಾಲ ಟೈಮು ಫೋನ್ ಮಾಡಿ ಕೇಳಿ, ಏಳುವರೆ ಎಂಟು ಗಂಟೆ ಮೇಲೆ.
ಹ್ಞೂ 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 ಸರಿ.
ಬೆಳಿಗ್ಗೆ ಹೊತ್ತು ಗದ್ದೆ ತೋಟದಲ್ಲಿ ಇರ್ತೀರಿ. ಸಾಯಂಕಾಲ ಹೊತ್ತು ಫೋನ್ ಮಾಡಿದ್ರೆ ಏಳು ಏಳುವರೆ ಗಿಂಟ ಹತ್ತು ಗಂಟೆಗಿಂಟು ಮಾತಾಡ್ತೀನಿ, ಅವ್ರ ಜೊತೆಯಲ್ಲಿ ಇರ್ತೀನಿ.
ಹ್ಞೂ ಹ್ಞೂ
ಬೆಳಿಗ್ಗೆ ಹೊತ್ತು ಅಂದರೆ ತೋಟದಲ್ಲಿ ಇರ್ತೀವಲ್ಲ, ಸರಿಯಾಗಿ ಫೋನ್ ಎತ್ತಕ್ಕಾಗಲ್ಲ.
ಹ್ಞೂ ಹ್ಞೂ ಸರಿ ಸರ್, ಸರಿ, ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ನಮಗೂ ನಮಗೋಸ್ಕರ ಶ್ರಮ ತಗೊಂಡು ಬಿಡುವು ಮಾಡಿಕೊಂಡು ಮಾಡಿಕೊಟ್ಟಿದ್ದೀರಿ.
ಹಾಂ ಹಾಂ
ಧನ್ಯವಾದಗಳು ನಿಮಗೆ, ನಾವು ತುಂಬ ಆಭಾರಿಯಾಗಿರ್ತೀವಿ.
ಸರಿ, ನಮಸ್ಕಾರ.
ಹ್ಞೂ, ನಮಸ್ಕಾರ.